ಈಗ ನಿವೇದಿತ ಗೌಡ ಡೈವರ್ಸ್ ಆಗಿ ಒಂದು ವಾರಗಳು ಕಳೆದಿವೆ. ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ನಿವೇದಿತ ಗೌಡ ದುಃಖದಲ್ಲಿ ಇರ್ತಾರೆ ಅಂದರೆ ಇಲ್ಲ, ಅವರು ಭಾಳ ಸಂತೋಷವಾಗಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಸದ್ಯ ಈಗ ಅವರು ಕೇಳಿದಂಥ ಪ್ರಶ್ನೆಗೆ ಕೂಡ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಅಭಿನಯಿಸಿರುವಂಥ ಒಂದು ಹಿಂದಿಯಲ್ಲಿ ಆಲ್ಬಮ್ ಸಾಂಗ್ ಕೂಡ ಬರ್ತದೆ ನಿವೇದಿತಾ ಗೌಡ ಅವರದ್ದು. ಅತಿ ಶೀಘ್ರದಲ್ಲಿ ಅದು ಕೂಡ ಬಿಡುಗಡೆಯಾಗಿದೆ. ಸದ್ಯ ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಡೈವರ್ಸ್ ತೆಗೆದುಕೊಂಡ ಬಗ್ಗೆ ನೀವೇನಂತೀರೋದಕ್ಕೆ, ನಾನು ನನ್ನ ಕೆರಿಯರ್ ಬಗ್ಗೆ ಫೋಕಸ್ ಮಾಡಿದೆ, ಹಾಗೆ ಅವರು ಅವ್ರ ಕೆರಿಯರ್ ಬಗ್ಗೆ ಅವ್ರು ಫೋಕಸ್ ಮಾಡಿದ್ರು. ಸದ್ಯ ನಮ್ಮಿಬ್ಬರು ಕೆರಿಯರ್ ಬೇರೆ ಬೇರೆ ಕಡೆ ಆಗಿರೋದ್ರಿಂದ ನಮ್ಮಿಬ್ಬರಿಗೂ ಅಷ್ಟು ಹೊಂದಾಣಿಕೆ ಕಂಡು ಬರಲಿಲ್ಲ. ಒಳ್ಳೆ ಫ್ರೆಂಡ್ಸ್ ಆಗಿ ಅಂತೂ ಕೊನೆ ತನಕ ನಾವು ಇರ್ತೀವಿ. ಅದಕ್ಕೆ ನಾವು ಪರಸ್ಪರ ಒಪ್ಪಿಗೆ ಮೇರೆಗೆ ಡಿ ಡಿವೋರ್ಸನ್ನು ತೆಗೆದುಕೊಂಡಿದ್ದೀವಿ. ಸದ್ಯ ಮತ್ತೆ ನಂಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಒಬ್ಬರು ಮಾಧ್ಯಮದೊಬ್ಬರು ಕೇಳ್ತಾರೆ, ನಿಮ್ಮ ಮದುವೆ ಆವಾಗ ಮೇಡಮ್ ಮತ್ತೆ ಎರಡನೇ ಮದುವೆ ಆಗ್ತೀರಾ ಇಲ್ವಾ ಸದ್ಯದಿಂದ? ನಾನೇನು ಸನ್ಯಾಸಿನ ಮದುವೆ ಆಗದೇ ಇರೋದಕ್ಕೆ ಖಂಡಿತ ಹಾಗೆ ಆಗ್ತೀನಿ, ನಿಮಗೆಲ್ಲ ತಿಳಿಸಿ ಆಗ್ತೀನಿ ಅಂತಲೂ ಕೂಡ ಈ ಮೂಲಕ ಹೇಳಿದ್ದಾರೆ. ಸದ್ಯ ಹುಡುಗ ಯಾರು ಅಂತ ಕೇಳಿದ್ದಕ್ಕೆ ಕನ್ನಡದವನೇ ಆಗಿರ್ತಾನೆ, ಒಳ್ಳೆಯ ದೊಡ್ಡ ನಟನೂ ಕೂಡ ಆಗಿರ್ತಾನೆ, ಅವನನ್ನೇ ಮದುವೆ ಆಗೋದು ಅಂತ ಸಹ ಇಲ್ಲಿ ಕಟ್ಟಾಂಗ್ ಕೊಟ್ಟಿದ್ದಾರೆ. ಹಾಗಾಗಿ ನಿವೇದಿತ ಗೌಡಗೆ ಒಬ್ಬ ಬಾಯ್ ಫ್ರೆಂಡ್ ಇರೋದಂತೂ ಇಲ್ಲಿ ಕನ್ಫರ್ಮ್ ಆಗಿದೆ. ಅದು ಯಾರು ಏನು ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ ಅಂತ ನಿವೇದಿತ ಗೌಡ ತಿಳಿಸಿದ್ದಾರೆ. ಸರ್, ನೀವೇನಂತೀರ ನಿವೇದಿತ ಗೌಡ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ.